ಬರ್ರಿ ಫ್ರೆಂಡ್ಸ್, welcome. ನಾವೀಗ ಎಲ್ಲಿಗೆ ಹೊಂಟಿವಿ ಅಂತೇಳಿ ನಿಮ್ಗೆ ತಿಳಿದಿರ್ಬೇಕು, ನವಲ್ಗುಂದಕ್ಕೆ ಹೊಂಟಿವಿ. ಬರ್ರಿ ಹೋಗುಣಂತ. Hey guys, welcome back to my channel MUTTUKAVYVLOGS. ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಮಸ್ತಾಗಿದ್ದಾರೆ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಬರ್ರಿ, ಈಗ ನಾನು ಬೆಳಗ್ಗೆ ಆ ಏಳುವರೆ ಆಗೈತಿ. ಈಗ ಈಗ ಸ್ಟಾರ್ಟ್ ಮಾಡಾಕತ್ತೀನಿ ವಿಡಿಯೋ. ಯಾಕೆ ಇನ್ನೂ ಮಖ ಎಲ್ಲ ಹಾಗೆ ನಿದ್ದೆಗನ್ನ ಹಂಗೆ ಅದ ಅನ್ಕೋಬೇಡ್ರಿ. ಯಾಕಂದ್ರೆ ಎಲ್ಲ ಮುಖ ತಕ್ಕೊಂಡೀನಿ, ಮುಖ ತಕ್ಕೊಂಡು ಎಲ್ಲ ಫುಲ್ಲು ಇನ್ನೂ ಇವತ್ತೇ ಅಷ್ಟು ಕೊರ್ಕೊಂಡಿಲ್ಲ ಅಷ್ಟು. ಬರ್ರಿ, ಈಗ ಇವತ್ತು ನವಲ್ಗುಂದಕ್ಕೆ ಹೋಗೋದಾಗೈತಿ. ನಾನು ನಿಮ್ಗೆ ಬಸ್ನ್ಯಾಗ ಸಿಗ್ತೀನಂತ. ಯಾಕಂದ್ರೆ ನವಲ್ಗುಂದದಾಗ ಒಂದು ಇಂಪಾರ್ಟೆಂಟ್ ಕೆಲಸ ಐತಿ, ಅದ್ರ ಸಲುವಾಗಿ ಬಡ ಬಡ ರೆಡಿ ಆಗೋಣಂತ. ರೆಡಿಯಾಗಿ ಇನ್ನೂ ಹೋಗಿ ಬರೋರ್ದು ಎಷ್ಟೊತ್ತಾಗ್ತೈತೋ ಗೊತ್ತಿಲ್ಲ, ಅದ್ರ ಸಲುವಾಗಿ ಬರ್ರಿ ಹೋಗೋಣಂತ. ಹೋಕಾರ ಬರೋಣಂತ. ಹಂಗೆ ಬರ್ತಾ ಬರ್ತಾ ವಿಡಿಯೋ ಮಾಡೋಕ್ಕಾಗ್ತೈತೋ ಗೊತ್ತಿಲ್ಲ, ಯಾಕಂದ್ರೆ ಪರ್ಸ್ನಲ್ ವಿಷಯವಾಗಿ ಹೊಂಟೇನಿ. ಅದ್ರ ಸಲುವಾಗಿ ಬರ್ರಿ ಟ್ರಾವೆಲಿಂಗ್ ಮಾಡೋಣಂತ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂತ ಕೇಳಕ್ಕೆ ಇಷ್ಟಪಡ್ತೀನಿ. ಹಂಗೆ ಬರ್ರಿ, ಈಗ ಟೈಮ್ ಆಗೇತಿ ಆರು ಗಂಟೆ. ಯಾಕಂದ್ರೆ ಇನ್ನೂ ಬಾಂಡೆ ತಿಕ್ಕಿಲ್ಲ, ಇನ್ನೂ ಈ ಕಸ ಹೊಡೆದೇನಿ, ಎಲ್ಲ ಮಾಡೇನಿ, ಆದ್ರೇನು ಇನ್ನೂ ಕೆಲಸನ ಮುಗ್ದಿಲ್ರಿ ನಂದು. ಓಕೆ ಫ್ರೆಂಡ್ಸ್, ಬರ್ರಿ ಈಗ ಕೆಲಸ ಮಾಡ್ಕೊಳ್ಳೋಣಂತ. ಕೆಲಸ ಮಾಡ್ಕೊಂಡು, ಯಾಕಂದ್ರೆ ಬಾಂಡೆ ಅದಾವು, ಬಾಂಡೆ ತಿಕ್ಕೊತ್ತ ವಿಡಿಯೋ ಮಾಡ್ತೇನಂತ ಇವತ್ತು ನಾನು ನಿಮ್ಗೆ. ಯಾಕಂದ್ರೆ ಕುಂತು ವಿಡಿಯೋ ಮಾಡೋಕೆ ಆಗಂಗಿಲ್ಲ, ಈಗ ಟೈಮ್ ಇಲ್ಲ. ಅದ್ರ ಸಲುವಾಗಿ ನಿಮಗೋಸ್ಕರ ಟೈಮ್ ತಕ್ಕೊಂಡು ಮಾಡೋಕ್ಕಾಗಂಗಿಲ್ಲ. ಅದ್ರ ಸಲುವಾಗಿ ಬರ್ರಿ, ಇಲ್ಲಿ ಅಲ್ಲಿವರೆಗೂ ಇಲ್ಲಿ ಸ್ಟೇ ಟ್ಯೂನ್ ಆಗಿರಿ ಅಂತ ಹೇಳ್ತಾ ಬರ್ರಿ. ಸಾರಿ ಸಾರಿ ಸಾರಿ. ಹಾಯ್ ಫ್ರೆಂಡ್ಸ್, ಬರ್ರಿ ಈಗ ಬಡ ಬಡ ಬಾಂಡೆ ತಿಕ್ಕೊಳ್ಳೋಣಂತ. ಬಾಂಡೆ ತಿಕ್ಕೊಂಡು ಒಂದು ಇವತ್ತ ಖುಷಿ ಆಗೈತಿ. ಆ ಕೆಲಸ ಏನಪ್ಪ ಅಂದ್ರೆ ಬರ್ರಿ ಹೇಳ್ತೀನಂತ ನಾನು ನಿಮ್ಗೆ. ಯಾಕಂದ್ರೆ ಇವತ್ತಂತೂ ಭಾಳ ಖುಷಿ ಆಗದ ನನಗೆ. ಅದು ಈಗೀಗ ಬಂದ ಸುದ್ದಿ ಏನಪ್ಪ, ಈಗ ಬಂದು ಸುದ್ದಿ ರೀ ಅದು. ಏನಪ್ಪ ಅಂದ್ರೆ ಒಬ್ಬರ ಒಪ್ಪಿಗೆ ತೊಗೋಬೇಕಾಗಿತ್ತು ನಾನು. ಯಾಕಂದ್ರೆ ನನ್ನ ಎಜುಕೇಷನ್ ನಾನು ಕಂಪ್ಲೀಟ್ ಮಾಡ್ಕೊಳಕ್ಕೆ ಅವ್ರದ್ದು ತಗೊಂಡಾಯ್ತು. ಬಟ್ ಅವರು ಒಂದು ಇದನ್ನು ಮಾಡ್ಕೊಂಡಾರ. ಅವರು ಏನಂದ್ರಪ್ಪ ಅಂದ್ರೆ, ಬಟ್ ಒಂದು ಪ್ರಾಮಿಸ್ ಮಾಡ್ಕೊಂಡಾರು. ಇರಲಿ, ಅದನ್ನೆಲ್ಲ ನಾನು ನಿಭಾಯಿಸ್ಕೊಂಡು ಹೋಗ್ತೀನಿ. ಅವ್ರ ಪ್ರಾಮಿಸ್ಗೂ ನಾನು ಓಕೆ ಅಂತ ಹೇಳಿದೆ. ಬಟ್ ಅವರು ಯಾರಪ್ಪ ಅಂದ್ರೆ ನಮ್ಮಮ್ಮ ರೀ. ಯಾಕಂದ್ರೆ ನಮ್ಮಮ್ಮ ಅಂದ್ರೆ ನಂಗೆ ಭಾಳ ಇಷ್ಟ. ಅವರ ಸಾಯುವಾಗ ನನಗೊಂದು ಮಾತು ಹೇಳಿದ್ರು, ಏನೋ ಗೊತ್ತಿಲ್ಲ, ಒಂಥರ ಅವ್ರು ನನ್ನ ಜೊತೆ ಮಾತಾಡ್ದಂಗೆ ಆಗ್ತಿತ್ತು ರೀ ನನಗೆ. ಇವತ್ತು ಅವ್ರು ನನ್ನ ಅವ್ರನ್ನ ನನ್ನ ಇದನ್ನು ಕೇಳಿದಾಗ ನನಗೆ ಓಕೆ ಅಂತೇಳಿ ಓಕೆ ಅಂತೇಳಿ ಪರ್ಮಿಷನ್ ಕೊಟ್ಟಾರ್ರಿ. ನಂಗೆ ಭಾಳ ಖುಷಿ ಆಗತೈತಿ. ಅದ್ರ ಸಲುವಾಗಿ ಇವತ್ತು ಭಾಳ ಖುಷಿ ಆಗದೆ ನಾನು ಹೇಳ್ಕೊಳಕ್ಕಾಗತ್ತಿಲ್ಲ ಇವತ್ತು. ನೋಡ್ರಿ, ಅಲ್ಲಿ ಸತ್ತೆ ಕಿಚ್ಚುಕೊಡತೈತಿ ಇವ ನಮ್ಮ ಮನ್ಯಾಗ. ಓಕೆ, ಬರ್ರಿ ಬಡ ಬಡ ಎಲ್ಲ ಕೆಲಸ ಮಾಡ್ಕೊಳ್ಳೋಣಂತ. ಕೆಲಸ ಮಾಡಿಕೊಂಡು ಬಡ ಬಡ ಓದಾಕ ಕುಂದ್ರುನಂತ. ಓದ್ಕೊತನ ನಾನು ನಿಮ್ಗೆ ಸಿಗ್ತೇನಂತ, ಬರ್ರಿ. ಓಕೆ ಫ್ರೆಂಡ್ಸ್, ಬರ್ರಿ ಈಗ ಇವೆಲ್ಲ ನೆನೆದವು. ಈಗ ಉಳ್ಳಾಗಡ್ಡಿ ಅತಿ ಕಟ್ ಮಾಡ್ಕೊಳ್ಳೋಣಂತ. ನಾವು ಉಳ್ಳಾಗಡ್ಡಿ ಕಟ್ಟಿಂಗ್ ಮಾಡಿಕೊಂಡು ಎಲ್ಲ ಫುಲ್ ಗಿಚ್ಚು ಗಿಲಿ ಗಿಲಿ ಅಂತೇಳಿ ಅಡುಗೆ ಮಾಡಿ ಫುಲ್ಲ ಏನಂತಾರ್ರಿ ಅದು, ಊಟ ಮಾಡೋಣ ಅಂತ. ಓಕೆ ಬರ್ರಿ. ಓಕೆ ಫ್ರೆಂಡ್ಸ್, ಬರ್ರಿ ಈಗ ನೋಡ್ರಿ ಇಲ್ಲೇ ಈ ಥರ ಸಣ್ಣ ಸಣ್ಣದ ಪೀಸ್ ಕಟ್ ಮಾಡಿ ಇಟ್ಕೋರಿ. ಯಾಕಂದ್ರೆ ಹ್ಞೂ ಇಲ್ಲ ಐತೆ ನೋಡ್ರಿ, ದ ಹಿಂಗಿರ್ತಾವೆ ಇವು. ಈ ಥರ ಸಣ್ಣ ಸಣ್ಣದಾಗಿ ಪೀಸ್ ಕಟ್ ಮಾಡಿ ಇಟ್ಕೊಂಡ್ರಂದ್ರೆ ಅಂದ್ರೆ ಪಲ್ಯಕ್ಕೆ ಸರಿ ಹೊಂತಾವು. ಆಮೇಲೆ ಅವ್ನ ಹಿಂಡೋದನ್ನ ಮಾತ್ರ ಮರಿಬೇಡ್ರಿ, ಯಾಕಂದ್ರೆ ಭಾಳ ನೀರು ಹಿಡಿದು ಬಿಟ್ಟಿರ್ತಾವೆ. ಹಿಂದಾಗಡೆ ನಿಮಗೆ ಪಲ್ಯ ಮಾಡಾಕತ್ತಿರ್ತೀರಲ್ಲ, ಅವಾಗ ಭಾಳ ಇದನ್ನ ಆಗ್ತಾವೆ. ಅಂದ್ರೆ ನೀರು ಬಿಟ್ಟು ಅಂದ್ರೆ ಬಾ ಜಾಸ್ತಿ ಪಲ್ಯ ಇದು ಶಿಮಿ ಆಗಲ್ಲ. ಎಷ್ಟು ಒಣದ ಆಗಿ ಸ್ವಲ್ಪ ಕಾಣ್ತೈತಿ ಅಷ್ಟು ಒಳ್ಳೇದಿದೆ. ಇಲ್ಲಿ ನೋಡಿರಿ, ಈ ಥರ ಕಟ್ ಮಾಡಿ ಇಟ್ಕೋರಿ ನೀವು. ನಾವು ಒಂದೇ ಕೈಲೇ ಕಟ್ ಮಾಡತ್ತೀನಿ ರೀ, ಯಾಕಂದ್ರೆ ಫೋನ್ ಹಿಡ್ಕೊಳಕ್ಕೆ ಕ್ಲಿಯಾರಿಟಿ ಇಟ್ಟು ಮಾಡಾಕ ಕ್ಲಿಯಾರಿಟಿ ಸಿಗಂಗಿಲ್ಲ ನನಗೆ. ಹ್ಞೂ ಅದ್ರಾಗೂ ಇದು ಇದು ಆಪೋಸಿಟ್ ಆಗ್ತೈತಲ್ರಿ, ಅದ್ರ ಸಲುವಾಗಿ ಕರೆಂಟ್ ಆಪೋಸಿಟ್ ಆಗ್ತೈತಿ, ಕತ್ಲು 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 ಬರ್ತೈತಿ, ಎಲ್ಲ ಕ್ಲಾರಿಟಿ ಸಿಗ್ಲಂಗೆ. ಅದ್ರ ಸಲುವಾಗಿ ಹಿಂಗೆ ಹಿಡ್ಕೊಂಡು ಮಾಡಾಕತ್ತೇನೆ ರೀ. ನೋಡಿರಿ ಪೀಸ್ ಪೀಸ್. <laughs> ಓಕೆ ನೋಡಿರಿ, ಈ ವಿಡಿಯೋ ಹೆಂಗೆ ಅನ್ನಿಸ್ತಂತೇಳಿ ನನಗೆ ಕಮೆಂಟ್ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತಾ ಬರ್ರಿ ಇನ್ನು ಮುಂದೆ ಹೋಗೋಣಂತ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಹೆಂಗೆ ಅನ್ನಿಸ್ತಂತೇಳಿ ನಿಮ್ಗೆ ಕಮೆಂಟ್ ಮಾಡಿರಿ. ಹಂಗೆ ಇನ್ನೂ ಅಡ್ಗೆ ಮಾಡಬೇಕು, ಇನ್ನೂ ಪಲ್ಯ ಮಾಡಿಲ್ಲ ನಾನು. ಎಲ್ಲ ಕಟ್ಟತಿ ಮಾಡಿ ಇಟ್ಕೊಂಡೀನಿ, ಹಂಗೆ ಇಟ್ಟೆ ನಾನು, ಯಾಕಂದ್ರೆ ಟೈಮ್ ಭಾಳ ಆಗೈತಿ. ಅದ್ರ ಸಲುವಾಗಿ ಈಗ ಅಪ್ಲೋಡ್ ಮಾಡ್ಬೇಕು ವಿಡಿಯೋ. ಅದ್ರ ಸಲುವಾಗಿ ನಾನು ಇಲ್ಲಿಗೆ ವಿಡಿಯೋ ಸ್ಟಾಪ್ ಮಾಡಾಕತ್ತೀನಿ. ಹಂಗೆ ಇದು ನೋಡಿರಿ, ಚಪಾತಿ ಮಾಡಾಕ ರೆಡಿ ಮಾಡಿಟ್ಟೇನಿ, ಅದು ಒಣಗಾತೈತಿ. ಅದ್ರ ಸಲುವಾಗಿ ಏನಾರ ಮುಚ್ಚಬೇಕಾಯ್ತು ಅದಕ್ಕೆ. ಓಕೆ, don't worry. ಹೆಂಗೆ ಅನ್ನಿಸ್ತಂತೇಳಿ ಕಮೆಂಟ್ ಮಾಡಿರಿ. ಹಂಗೆ ಪ್ಲೀಸ್ ಮಾಡಿ, ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬೆಲ್ಲೈಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತಾ, ಹಂಗೆ ನನ್ನ ಇನ್ಸ್ಟಾಗ್ರಾಮ್ I D, ನನ್ನ ಫೇಸ್ಬುಕ್ I ಡಿನ ನಾನು ಇಲ್ಲಿ ಕೆಳಗೆ ಕೊಟ್ಟಿರ್ತೀನಿ, ಹೋಗಿ ಫಾಲೋ ಆಗಿರಿ. ಹಂಗೆ ಚಾಟ್ ಕೂಡ ಮಾಡ್ಬೋದು, ಎಲ್ಲ ಫುಲ್ ಮಜಾ ಮಾಡ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ. ಹಂಗೆ ನಮ್ಮ ಅಮ್ಮನ ಬಗ್ಗೆ ಹೇಳಕತ್ತೀನಲ್ರಿ, ಅದನ್ನು ನಾಳೆ ಕಂಟಿನ್ಯೂ ಮಾಡ್ತೀನಂತ. ಓಕೆ, ಈ ವಿಡಿಯೋನ ಇಲ್ಲಿಗೆ ಒಂದು ಮುಗಿಸುವಂಥ ಸಮಯ. ಬಾಯ್, ಎಲ್ಲರೂ ನೋಡ್ರಿ.